ಶ್ರೀ ಶಿವಯೋಗಾಶ್ರಮ, ಕಾಳೇನಹಳ್ಳಿ, ಕಪ್ಪನಹಳ್ಳಿ, ಶಿಕಾರಿಪುರ ತಾಲೂಕು, ಹಾಗೆ ಶ್ರೀ Sheelasampadana Mutt, ಗೋಣಿಬೀಡು, ಭದ್ರಾವತಿ ತಾಲೂಕು ಮತ್ತು ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ, ಕುರಿಕೋಟ, ಗುಲ್ಬರ್ಗ ಜಿಲ್ಲೆ. ಈ ಎಲ್ಲ ಮೂರು ಮಠಗಳ ಸರ್ವ ಭಕ್ತರಿಗೆ ಶುಭಾಶೀರ್ವಾದಗಳನ್ನು ತಿಳಿಸ್ತಾ ಇವತ್ತು ಒಂದು ಅತಿ ಮುಖ್ಯವಾದಂಥ ಸಂದೇಶವನ್ನು ಎಲ್ಲ ಮೂರು ಮಠದ ಭಕ್ತರಿಗೆ.
ಬರೋ ತನಕ ಈ ಎಲ್ಲ ಕ್ಷೇತ್ರದ ಜವಾಬ್ದಾರಿಯನ್ನು ಆಯಾ ಭಕ್ತರು ನೀವೆಲ್ಲರೂ ಕೂಡ ನಿರ್ವಹಿಸಬೇಕಾಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಈ ಮೂಲಕ ಒಂದು ಸಂದೇಶವನ್ನು ನೀಡೋದಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲ ಏನು ಎಲ್ಲ ಕ್ಷೇತ್ರಗಳ ಪರಮ ಭಕ್ತರಾಗಿ ಹಿಂದಿನಿಂದಲೂ ಕೂಡ ನಿಷ್ಠೆ ಭಕ್ತಿಯಿಂದ ಸೇವೆ ಮಾಡ್ತಾ ಬಂದಿದ್ದೀರಾ, ಹಾಗೆಯೇ ಕೂಡ ಈ ಗುರುಗಳ ಆತ್ಮರ ಅನುಪಸ್ಥಿತಿಯಲ್ಲಿ ಶ್ರೀಮಠಕ್ಕೆ ಯಾವುದೇ ಕೊರತೆ ಆಗದಂತೆ, ಚ್ಯುತಿ ಬರದಂತೆ ಮುನ್ನಡೆಸಿಕೊಂಡು ಹೋಗುವಂಥ ಭಾರ ಕರ್ತವ್ಯ ನಿಮ್ಮೆಲ್ಲರದಾಗಿರ್ತದೆ ಅಂತ ತಿಳಿಸೋದಕ್ಕೆ ಬಯಸ್ತಾ ಇದ್ದೇನೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಏನು ನಿಮ್ಮ ಬದುಕಿನ ಜೊತೆಗೆ ಈ ಮಠವೂ ಕೂಡ ನಿಮ್ಮ ಬದುಕಿನ ಅವಿಭಾಜ್ಯ ಅಂಗ ಅಂತ ಭಾವಿಸ್ಕೊಳ್ತಾ ಈ ಕ್ಷೇತ್ರದ ಏನು ಅಭಿವೃದ್ಧಿಯ ಕಾರ್ಯಗಳಲ್ಲಿ ನೀವೆಲ್ಲರೂ ಕೂಡ ತತ್ಪರರಾಗಿ ಕಾರ್ಯನಿರ್ವಹಿಸ್ತೀರಾ ಅನ್ನುವಂಥ ಭರವಸೆಯಿಂದ ಧೈರ್ಯವಾಗಿ ಅನುಷ್ಠಾನಕ್ಕೆ ತೆರಳ್ತಾ ಇದ್ದೇನೆ. ಈಗಾಗಲೇ ಎರಡು ದೀರ್ಘವಾದಂಥ ಅನುಷ್ಠಾನಗಳನ್ನ ಪೂರೈಸಿರುವ ಅನುಭವ ಇದೆ. ಆ ಅನುಭವದ ಕಾಲದಲ್ಲಿ ಈಗ ಈ ಆತ್ಮರ ಅನುಪಸ್ಥಿತಿಯಲ್ಲಿ ಕ್ಷೇತ್ರವನ್ನು ಅತ್ಯಂತ ಚೆನ್ನಾಗಿ ಗೋಣಿಬೀಡಿನ Sheelasampadana Mutt ಭಕ್ತರು ಮುನ್ನಡೆಸಿದ್ದಾರೆ. ಈಗಲೂ ಕೂಡ ಹಾಗೇ ಮುನ್ನಡೆಸ್ತಾರೆ ಅನ್ನೋವಂಥ ಭರವಸೆ ಈ ಆತ್ಮರಿಗಿದೆ. ಸೊ ಹಾಗಾಗಿ ಏನು ಶಿವಯೋಗಾಶ್ರಮದ ಪರಮ ಭಕ್ತರಾಗಿ ನೀವೆಲ್ಲರೂ ಕೂಡ ಏನು ರುದ್ರಮುನಿ ಮಹಾಶಿವಯೋಗಿಗಳವರ, ರೇವಣಸಿದ್ಧ ಮಹಾಶಿವಯೋಗಿಗಳವರ ಕೃಪೆಗೆ ಪಾತ್ರರಾಗಿ ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನೀವೆಲ್ಲ ಕೈ ಜೋಡಿಸಿದ್ದೀರಾ. ಹಾಗೆಯೇ ಮುಂದೆ ಕೂಡ ಈ ಕ್ಷೇತ್ರದ ಜವಾಬ್ದಾರಿಯನ್ನು ನೀವೆಲ್ಲರೂ ಕೂಡ ನಿರ್ವಹಿಸ್ತೀರಾ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಇದು ಪ್ರತಿಯೊಬ್ಬ ಯೋಗಿಯ, ಸಾಧಕನ, ಶಿವಯೋಗಿಯ ಬದುಕಿನಲ್ಲಿ ಜರುಗುವಂಥ ಅತ್ಯಂತ ಮಹತ್ತರವಾದಂಥ ಸಂಗತಿಗಳು ಈ ಅನುಷ್ಠಾನ, ತಪಸ್ಸು ಇವೆಲ್ಲವೂ ಕೂಡ. ಇದು ಒಬ್ಬ ಶಿವಯೋಗಿ ಆದವನಿಗೆ ಇದು ಒಂದು ರೀತಿ ಮ್ಯಾಂಡೇಟ್ರಿ ಅಂತೇನು ಕರೀತಾರಲ್ಲ, ಇದು ಕಡ್ಡಾಯವಾದಂಥ ಒಂದು ಪರಿಪಾಠ ಪದ್ಧತಿ. ಯಾಕೆ ಅಂತಂದರೆ ಒಬ್ಬ ಸಂತನಾದಂಥವನು, ಒಬ್ಬ ಸನ್ಯಾಸಿಯಾದಂಥವನು ಆತ ತಪಸ್ವಿಯಾಗಿರಬೇಕು, ಶಿವಯೋಗಿಯಾಗಿರಬೇಕು ಅನ್ನುವಂಥದ್ದು ಈ ಜಗತ್ತಿನ ಲೋಕದ ನೀತಿ. ಸೊ ಆ ಹಿನ್ನೆಲೆಯಲ್ಲಿ ಈ ಅನುಷ್ಠಾನ, ಈ ತಪಸ್ಸು ಅಂತನ್ನೋದು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ನಾವು ಜಗತ್ತಿನಲ್ಲಿ ಏನೆಲ್ಲ ಬಾಹ್ಯ ಪ್ರಪಂಚದಲ್ಲಿ ನಾವು ಎಷ್ಟೇ ಅಭಿವೃದ್ಧಿಯನ್ನು ಹೊಂದಿದರೂ, ನಾವು ಬಾಹ್ಯ ರೀತಿಯಲ್ಲಿ ಬಾಹ್ಯ ಜಗತ್ತಿನಲ್ಲಿ ಏನೆಲ್ಲದನ್ನೂ ಗಳಿಸಿದರೂ ಕೂಡ ಆದರೆ ಒಬ್ಬ ವ್ಯಕ್ತಿ, ಒಬ್ಬ ಅರಿವು ಇರುವಂಥ ಒಬ್ಬ ಮನುಷ್ಯ ಅಂತರಂಗವನ್ನು ಅರಿಲಿಲ್ಲ ಅಂತಂದರೆ ಆ ಬದುಕಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವಂಥ ಮಾತನ್ನು ನಮ್ಮ ಹಿಂದಿನ ದಾರ್ಶನಿಕರು, ಇಡೀ ನಮ್ಮ ದರ್ಶನಶಾಸ್ತ್ರವನ್ನು, ನಮ್ಮ ಶಿವಶರಣರ ಅನುಭವಶಾಸ್ತ್ರವನ್ನು ನಾವೆಲ್ಲ ತೆಗೆದು ನೋಡಿದಾಗ, ನಾವು ಅದನ್ನೆಲ್ಲ ಅವಲೋಕಿಸಿದಾಗ ಎಲ್ಲರೂ ಕೂಡ ಹೇಳುವಂಥ ಮಾತು ಏನಪ್ಪ ಅಂತಂದರೆ, ಜೀವನದಲ್ಲಿ ತನ್ನನ್ನು ತಾನು ಅರಿಯೋದೇ ಮಹತ್ತರವಾದಂಥ ಏನು ಕೆಲಸ, ಮಹತ್ತರವಾದಂಥ ಸಂಗತಿ ಅನ್ನುವಂಥ ಮಾತನ್ನು ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಏನು ಈ ಯೋಗ ಪರಂಪರೆಯ ಅಧಿನಾಯಕನಾಗಿ ಶಿವಯೋಗ ಪರಂಪರೆಯ ಶಿವಯೋಗ ಸಾಮ್ರಾಜ್ಯದ ಒಡೆಯರಾಗಿದ್ದಂಥ ಅಲ್ಲಮಪ್ರಭುಗಳು ಅವರು ಈ ಸಾಧನೆಯಲ್ಲಿ, ಆಧ್ಯಾತ್ಮಿಕವಾದಂಥ ಸಾಧನೆಯಲ್ಲಿ ಅತ್ಯಂತಿಕವಾದಂಥ ಎತ್ತರವನ್ನು ಏರಿದಂಥ ಮಹಾನುಭಾವರು. ಅವರು ಒಂದು ವಚನದಲ್ಲಿ ಒಂದು ಮಾತನ್ನು ಅವರು ಹೇಳ್ತಾರೆ, ಅವ್ರ ವಚನದಲ್ಲಿ ಹೇಳ್ತಾರೆ, ಏನ ಕಂಡಡೇನಯ್ಯ ತನ್ನ ತಾ ಕಾಣದಾತ ಕುರುಡ, ಏನ ಕೇಳಿದಡೇನಯ್ಯ ತನ್ನ ಕೇಳದಾತ ಕಿವುಡ, ಏನ ಮಾತಾಡಿದಡೇನಯ್ಯ ತನ್ನ ಮಾತಾಡದಾತ ಮೂಕ, ದಿಟದಿಂದ ತನ್ನ ತಾ ಕಾಣಬೇಕು, ದಿಟದಿಂದ ತನ್ನ ತಾ ಕೇಳಬೇಕು, ದಿಟದಿಂದ ತನ್ನ ತಾ ಮಾತಾಡಬೇಕು, ಇದೇ ತನ್ನ ನೆಲೆ ಸ್ವಭೂಮಿ ಸ್ವರೂಪು ಕಾಣ ಗುಹೇಶ್ವರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಅವ್ರು ಹೇಳೋಂಥ ಮಾತೇನಪ್ಪ ಅಂತಂದರೆ, ನಾವು ಏನ ಕಂಡಡೇನಯ್ಯ ತನ್ನ ತಾ ಕಾಣದಾತ ಕುರುಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಜಗತ್ತಿನಲ್ಲಿ ನೀನು ಏನೆಲ್ಲ ಕಣ್ಣಿಗೆ ಕಾಣುವಂಥದ್ದನ್ನು, ಏನೆಲ್ಲ ಮಹತ್ತರವಾದಂಥ ದೃಶ್ಯಗಳನ್ನ ನೀನು ನೋಡಿದರು, ಅಥವಾ ಈ ಜಗತ್ತಿನ ಎಲ್ಲಿ ಯಾರೂ ನೋಡಲಾರ್ದಂಥ ಸ್ಥಳಗಳನ್ನು ನೀನು ನೋಡ್ಕೊಂಡು ಬಂದರೂ ಕೂಡ, ಆದರೆ ನೀನು ಯಾವಾಗ ನಿನ್ನ ಅಂತರಂಗವನ್ನು ನೀನು ಅರಿಲಿಲ್ಲ, ಅಂತರಂಗವನ್ನು ನೀನು ಕಾಣಲಿಲ್ಲ ಅಂತಂದರೆ, ಅಂತರಂಗದ ಬೆಳಕನ್ನು ನೀನು ನೋಡಲಿಲ್ಲ ಅಂತಂದರೆ, ನಿನ್ನ ಅರಿವನ್ನು ನೀನು ಸ್ವರೂಪ ಜ್ಞಾನವನ್ನು ನೀನು ತಿಳಿಲಿಲ್ಲ ಅಂತಂದರೆ ನೀನು ಕುರುಡ ಅನ್ನೋವಂಥ ಮಾತನ್ನು ಹೇಳ್ತಾರೆ. ಸೊ ಬಾಹ್ಯ ಪ್ರಪಂಚನ ಎಷ್ಟೇ ನೋಡಿದರೂ ಅಂತರಂಗವನ್ನು ನೋಡಲಿಲ್ಲ, ಅಂತರಂಗದ ಬೆಳಕು ನಿನಗೆ ಕಾಣಲಿಲ್ಲ ಅಂತಂದರೆ ನೀನು ಕುರುಡ ಅಂತ ಹೇಳ್ತಾರೆ. ಹಾಗೆ ಏನ ಕೇಳಿದಡೇನಯ್ಯ ತನ್ನ ಕೇಳದಾತ ಕಿವುಡ. ನೀನು ಹೊರಗಿನ ಎಷ್ಟೇ ಯಾರದೇ ಮಾತುಗಳನ್ನು ಕೇಳಿದರು ಅಥವಾ ಯಾವುದೇ ಮಾತುಗಳನ್ನು ನೀನು ಕೇಳಿದರು, ಹೊರಗಿನ ಸಂಗೀತವನ್ನು ಕೇಳಿದರು, ಅಥವಾ ಏನನ್ನೇ ಕೇಳು, ನೀನು ಹೊರಗಿನ ಬಾಹ್ಯ ಜಗತ್ತಿನ ಯಾವುದೇ ವಿಷಯಗಳನ್ನು ನೀನು ಕೇಳಿದರೂ ಕೂಡ ತನ್ನ ಒಳಗಿನ ಅಂತರಂಗದ ಏನು ಆತ್ಮದ ಧ್ವನಿಯನ್ನು ನೀನು ಕೇಳಲಿಲ್ಲ ಅಂತಂದರೆ ನೀನು ಕಿವುಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಆತ್ಮದ ಧ್ವನಿಯನ್ನು ಕೇಳಿಸ್ಕೊಳ್ಬೇಕು. ಅಂತರಂಗದ ಧ್ವನಿಯನ್ನು ನೀನು ಕೇಳಿಸ್ಕೊಳ್ಳಿಲ್ಲ ಅಂದರೆ ನಿನ್ನನ್ನು ಕಿವಿ ಇದ್ದೂ ಇಲ್ಲದವನು, ಅಂದರೆ ನಿನ್ನನ್ನು ಕಿವಿಡ ಅಂತ ಕರೀತಾರೆ. ಹಾಗೆ ಗೇನ ಮಾತಾಡಿದಡೇನಯ್ಯ, ತನ್ನ ಮಾತಾಡದಾತ ಮೂಕ ಅಂತ ಹೇಳ್ತಾರೆ. ನೀನು ಯಾರ ಜೊತೆಯಲ್ಲಿ ಏನೆಲ್ಲ ಮಾತಾಡಿದರು ಅಥವಾ ನೀನು ಇಡೀ ಜಗತ್ತಿನ ಎಲ್ಲ ಸಾಹಿತ್ಯವನ್ನು ಓದ್ಕೊಂಡು ನೀನು ಮಾತಾಡಿದರೂ ಕೂಡ ನೀನೊಬ್ಬ ದೊಡ್ಡ ಭಾಷಣಕಾರ ಅಥವಾ ಇನ್ನೇನನ್ನೋ ಬಿರುದುಗಳನ್ನು ನೀನು ಪಡ್ಕೊಳ್ಬೋದು, ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಕೊಳ್ಬೋದು. ಆದರೆ ನಿನ್ನ ಅಂತರಂಗದ ಜೊತೆ ನೀನು ಮಾತಾಡಲಿಲ್ಲ ಅಂತಂದರೆ ನೀನು ಮೂಕ ಅಂತ ಹೇಳ್ತಾರೆ. ಹಾಗಾಗಿ ನೀನು ಬಾಹ್ಯ ಜಗತ್ತನ್ನು ಎಷ್ಟೆಲ್ಲ ನೋಡಿದರೂ ಕೂಡ ನೀನು ಕುರುಡ, ಅಥವಾ ಅಂತರಂಗದ ಮಾತುಗಳನ್ನು ನೀನು ಕೇಳಿಸ್ಕೊಳ್ಳಿಲ್ಲ ಅಂತಂದರೆ ನೀನು ಕಿವುಡ. ನಿನ್ನ ಒಳಗಡೆ ನೀನು ಮಾತಾಡಲಿಲ್ಲ ಅಂತಂದರೆ, ನಿನ್ನ ಆತ್ಮದೊಡನೆ ನಿನ್ನ ಸಂಭಾಷಣೆ ಆಗಲಿಲ್ಲ ಅಂತಂದರೆ ನೀನು ಮೂಕ ಅಂತ ಹೇಳ್ತಾರೆ. ಹಾಗಾಗಿ ದಿಟದಿಂದ ತನ್ನ ತಾ ಕಾಣಬೇಕು, ದಿಟದಿಂದ ತನ್ನ ತಾ ಕೇಳಬೇಕು, ದಿಟದಿಂದ ತನ್ನ ತಾ ಮಾತಾಡಬೇಕು. ಇದೇ ನಿನ್ನ ನೆಲೆ, ಇದೇ ಸ್ವಭೂಮಿ, ನಿನ್ನ ಸ್ವಸ್ವರೂಪು ಅನ್ನುವಂಥ ಮಾತನ್ನು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಹಾಗಾಗಿ ನಾವು ಈ ತಪಸ್ಸು, ಯೋಗ, ಇದು ತಪಸ್ಸು ನೋಡೋದಕ್ಕೆ ವೈಯಕ್ತಿಕ ಅಂತ ಅನಿಸಿದರೂ ಕೂಡ, ಆದರೆ ಇದ್ರ ಫಲ ಇದೆಯಲ್ಲ, ಇದು ಸಾರ್ವತ್ರಿಕವಾದಂಥದ್ದು, ಇದು ಪ್ರತಿಯೊಬ್ಬ ಜೀವಿಗೂ ಸಲ್ಲುವಂಥದ್ದು. ಹಾಗಾಗಿ ಈ ಒಂದು ತಪಸ್ಸು ಅಂತನ್ನೋದು ಕೇವಲ ಯಾರೋ ಸನ್ಯಾಸಿಗಳಿಗಾಗಲಿ ಸಂತರಿಗಾಗಲಿ ಮೀಸಲಾಗಿರುವಂಥದ್ದಲ್ಲ. ಪ್ರತಿಯೊಬ್ಬನೂ ಕೂಡ ಮಾನವ ಜೀವಿಯಾಗಿ ಈ ಭುವಿಯಲ್ಲಿ ಜನಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು. ದೀರ್ಘವಾದಂಥ ತಪಸ್ಸು ಆಗದೇ ಇದ್ದರೂ ಕೂಡ ಒಂದು ಬದುಕಿನಲ್ಲಿ ಸ್ವಲ್ಪ ಸಮಯವನ್ನಾದರೂ ಕೂಡ ಈ ಧ್ಯಾನಕ್ಕೆ, ಅಧ್ಯಾತ್ಮಕ್ಕೆ, ತನ್ನ ಅರಿವನ್ನು ತಿಳಿಯೋದಕ್ಕೆ ಮೀಸಲಾಗಿಟ್ಟರೆ ಮಾತ್ರ ಆ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಉತ್ಸಾಹವನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಈಗೆಲ್ಲ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಇಡೀ ಬಾಹ್ಯ ಪ್ರಪಂಚದ ಈ ಲೌಕಿಕದ ವ್ಯಾಮೋಹಗಳಲ್ಲಿ, ಈ ಮಾಯೆಯಲ್ಲಿ ಮನುಷ್ಯ ಮುಳುಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ತನ್ನ ಬಗ್ಗೆ ಚಿಂತನೆ ಮಾಡೋದಕ್ಕೆ, ತನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ, ತನ್ನ ಜೊತೆ ಮಾತಾಡೋದಕ್ಕೆ ಎಲ್ಲೂ ಸಮಯ ಇಲ್ಲ. ತನ್ನನ್ನು ತಾನು ನೋಡೋದಕ್ಕೂ ಸಮಯ ಇಲ್ಲ, ತನ್ನ ಜೊತೆ ಮಾತಾಡೋದಕ್ಕೂ ಸಮಯ ಇಲ್ಲ, ತನ್ನ ಅಂತರಂಗದ ಮಾತುಗಳನ್ನು ಕೇಳಿಸ್ಕೊಳ್ಳೋದಕ್ಕೂ ಸಮಯವಿಲ್ಲ. ಹಾಗಾಗಿ ಬಾಹ್ಯ ಜಗತ್ತಿನ ಈ ಬಾಹ್ಯ ಪ್ರಪಂಚದಲ್ಲಿ ತನ್ನನ್ನು ತಾನು ಮೈಮರೆತುಬಿಟ್ಟಿದ್ದಾನೆ. ಆದರೆ ಅಲ್ಲಮ ಪ್ರಭುಗಳು ಹೇಳುವಂಥ ಮಾತೇನಪ್ಪ ಅಂತಂದರೆ, ನೀನು ಏನಾದರೂ ನಿನ್ನ ಅಂತರಂಗದ ಜೊತೆ ನೀನು ಮಾತಾಡಲಿಲ್ಲ ಅಂತಂದರೆ, ನಿನ್ನ ಅಂತರಂಗದ ಧ್ವನಿಯನ್ನು ನೀನು ಕೇಳಲಿಲ್ಲ ಅಂತಂದರೆ, ನಿನ್ನ ಅಂತರಂಗದ ಬೆಳಕನ್ನು ನೋಡಲಿಲ್ಲ ಅಂತಂದರೆ, ಅದು ಯಾವುದೂ ಕೂಡ ನಿನ್ನ ನೆಲೆಯಲ್ಲ, ಮಾನವ ಜೀವನದ ಗುರಿಯಲ್ಲ. ಬಾಹ್ಯ ಪ್ರಪಂಚದಲ್ಲಿ ನೀನು ಎಷ್ಟೇ ಸಂಪತ್ತನ್ನು ಗಳಿಸಿದರೂ, ಬಾಹ್ಯ ಪ್ರಪಂಚದಲ್ಲಿ ನೀನು ಎಷ್ಟೇ ದೊಡ್ಡವನಾಗಿದ್ದರೂ ಕೂಡ ಅಂತರಂಗದಲ್ಲಿ ನಿನ್ನ ಅಂತರಂಗದ ಆ ಬೆಳಕನ್ನು ಅದನ್ನು ನೋಡಲಿಲ್ಲ, ನೀನು ಕಾಣಲಿಲ್ಲ ಅಂತಂದರೆ ನಿನ್ನ ಬದುಕು ನಿರರ್ಥಕವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಏನು ಈ ಒಂದು ಬಾಹ್ಯ ಜಗತ್ತಿನಲ್ಲಿ ತನ್ನನ್ನೇ ತಾನು ಮೈಮರೆತಿರುವಂಥ ಏನು ಈ ಜನರನ್ನು ಕಂಡು, ಆ ವ್ಯಕ್ತಿಗಳನ್ನ ಕಂಡು ಬಸವಣ್ಣನವರು ಮಮ್ಮಲ ಮರಗ್ತಾರೆ.
ಅವ್ರು ಹೇಳ್ತಾರೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮನ ಅಂತ. ಅಂದರೆ ಕಣ್ಣು ಚೆನ್ನಾಗಿದ್ದಾಗ ನಾವು ನೋಡಿದ್ದೇ ಬೇರೆ. ಏಕೆಂದರೆ ಕಣ್ಣುಗಳಿದ್ದಿದ್ದೇನಪ್ಪ ಅಂತಂದರೆ ಆ ಲಿಂಗವನ್ನು ನೋಡೋದಕ್ಕೋಸ್ಕರ, ಶಿವಯೋಗ ಸಾಧನೆಗೋಸ್ಕರ ಕಣ್ಣುಗಳಿದ್ದಿದ್ದು. ಆದರೆ ನಾವು ನೋಡಿದ್ದೇ ಬೇರೆ. ಆ ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಕಿವಿ ತುಂಬ ಚೆನ್ನಾಗಿದ್ದಾಗ ನಾವು ಒಳ್ಳೆಯ ಸದ್ವಾರ್ತೆಗಳನ್ನು, ಸದ್ವಿಚಾರಗಳನ್ನು ನಾವು ಕೇಳಲಿಲ್ಲ. ಕೈಗಳಲ್ಲಿ ಶಕ್ತಿ ಇದ್ದಾಗ, ಕೈ ತುಂಬ ಸದೃಢವಾಗಿದ್ದಾಗ ನಾವು ಭಗವಂತನನ್ನು ಪೂಜಿಸಲಿಲ್ಲ. ಆದರೆ ಈ ಕೈಗಳು ಬಳಕೆಯಾಗಿದ್ದೇ ಬೇರೆದಕ್ಕೆ. ಮನಸ್ಸು ತುಂಬ ಚೆನ್ನಾಗಿದ್ದಾಗ ನಾವು ಆತನನ್ನು ನೆನೆಯಲಿಲ್ಲ. ಸೊ ಹಾಗಾಗಿ ನಮ್ಮ ಏನು ಎಲ್ಲ ದಾರ್ಶನಿಕರು, ಎಲ್ಲ ಮಹಾಂತರು, ಶರಣರು ಎಲ್ಲರೂ ಹೇಳಿದ್ದೇನಪ್ಪ ಅಂತಂದರೆ, ನೀನು ಅಂತರಂಗದ ಬೆಳಕನ್ನು ಕಾಣಬೇಕು, ಅಂತರಂಗದ ಧ್ವನಿಯನ್ನು ಕೇಳಬೇಕು, ಅಂತರಂಗದ ಜೊತೆ ನೀನು ಮಾತಾಡಬೇಕು. ಇದೇ ನಿಜವಾದ ಮಾನವ ಜೀವನದ ಗುರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಬ್ಬ ಪಾಶ್ಚಿಮಾತ್ಯ ರಾಧಾಕೃಷ್ಣನವ್ರಿಗೆ ಪ್ರಶ್ನೆ ಮಾಡ್ತಾನೆ, what is the real fact of life ಅಂತೇಳಿ. ಅದಕ್ಕೆ ರಾಧಾಕೃಷ್ಣನ್ ಅವರು ಹೇಳ್ತಾರೆ, the greatest fact in the story of man on earth is not his material achievements, the empires they have built and broken, but the growth of his soul from age to age in its search of truth and goodness ಅಂತ. ಅಂದರೆ ಮಾನವನ ಜೀವಿತದ ಗೂಢಾರ್ಥವು ಸಾಮ್ರಾಜ್ಯಗಳನ್ನು ಕಟ್ಟುವುದರಲ್ಲಾಗಲಿ, ಸಾಮ್ರಾಜ್ಯಗಳನ್ನು ಉರುಳಿಸುವುದರಲ್ಲಾಗಲಿ ಮುಂತಾದ ಲೌಕಿಕ ಭಾವನೆಗಳಲ್ಲಿ ಅಡಗಿರದೆ ಗತಿಸುತ್ತಿರುವ ಕಾಲಪ್ರವಾಹದೊಂದಿಗೆ ತನ್ನ ಆತ್ಮೋನ್ನತಿಗಾಗಿ ಸತ್ಯಾನ್ವೇಷಣೆಗೈಯುವುದಾಗಿದೆ. It's the real fact of life ಅಂತ ಹೇಳ್ತಾರೆ. ಹಾಗೆ ನಾವು ಏನಾಗಿದೆ ಅಂತಂದರೆ ಈ ಏನು ಮೂಲ ಸತ್ವವನ್ನು ಮರೆತಿದ್ದೀವಿ. ಹಾಗಾಗಿ ಇದು ಬೇಕಪ್ಪ ಅಂತಂದರೆ ನಮ್ಮ ಅಂತರಂಗವನ್ನು ನಾವು ಕಾಣಬೇಕು ಅಂತಂದರೆ, ಅಂತರಂಗದ ಬೆಳಕನ್ನು ಕಾಣಬೇಕಂತಂದರೆ ಅಂತರಂಗದ ಧ್ವನಿಯನ್ನು ಕೇಳಬೇಕು, ಆತ್ಮದ ನುಡಿಯನ್ನು ಕೇಳಬೇಕು, ಆತ್ಮದ ಜೊತೆ ಮಾತಾಡಬೇಕು, ಈ ಅಂಗ ಲಿಂಗವಾಗಬೇಕು. ಈ ಸಾಮರಸ್ಯ, ಈ ಅಂಗ ಮತ್ತು ಲಿಂಗ ಸಾಮರಸ್ಯ, ಭಕ್ತ ಮತ್ತು ಭಗವಂತನ ಸಾಮರಸ್ಯ, ಸೊ ಇವೆಲ್ಲವೂ ಆಗಬೇಕಪ್ಪ ಅಂತಂದರೆ ಇದಕ್ಕೆ ತಪಸ್ಸು, ಧ್ಯಾನ, ಯೋಗ ಇದೆಲ್ಲದೂ ಸಾಧ್ಯ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನೋಡ್ರಿ, ಈಗ ತುಂಬ ಜನ ಹೇಳ್ತಾ ಇರ್ತಾರೆ, ಸ್ವಾಮೀಜಿ ನಮಗೆ ದೇವ್ರನ್ನ ತೋರಿಸ್ತೀರಾ ಅಂತ. ನೀವು ದೇವ್ರನ್ನ ತೋರಿಸೋದಾದರೆ ನಮಗೆ ಅದ್ರ ಬಗ್ಗೆ ವಿಶ್ವಾಸ ಬರುತ್ತೆ ಅಂತೇಳಿ ಅಂತ. ಆದರೆ ನೋಡ್ರಿ, ಎಷ್ಟೊಂದು ವಿಪರ್ಯಾಸದ ಸಂಗತಿಗಳು ಇವತ್ತು ಸಮಾಜದಲ್ಲಿದ್ದಾವೆ ಅಂತಂದರೆ, ಕೇವಲ ಒಂದು ಸಣ್ಣ ಕೆಲಸ ತೊಗೊಳೋದಕ್ಕೆ, ಜೀವನೋಪಾಯಕ್ಕಾಗಿ ಒಂದು ಕೆಲಸವನ್ನು ಹುಡುಕೊಳ್ಳೋದಕ್ಕೋಸ್ಕರ ಈತ ಕನಿಷ್ಠ ಅಂತಂದರೆ 23ರಿಂದ 25 ವರ್ಷಗಳ ಕಾಲ ಅಧ್ಯಯನ ಮಾಡ್ತಾನೆ. ಅದು ಏನು ಸುಮ್ಮನೆ ಅಲ್ಲ. ಬೆಳಗ್ಗೆ ಆತ 9 ಗಂಟೆಗೆ ಕಾಲೇಜಿಗೆ ಹೋದ ಅಂತಂದರೆ ಸಾಯಂಕಾಲ 5 ಗಂಟೆ ಆದರೂ ಆಯಿತು, ಸಾಯಂಕಾಲ 7 ಗಂಟೆ ಆದರೂ ಆಯಿತು. ಆ ನಂತರ ಮತ್ತೆ ಟ್ಯೂಷನನ್ನು ತಗೊಳ್ತಾನೆ.
ಇಷ್ಟನ್ನು 23 ವರ್ಷಗಳ ಕಾಲ ಸತತವಾಗಿ ಅವನು ಕೈಗೊಳ್ತಾನೆ ಈ ಕೈಂಕರ್ಯವನ್ನು. ಅದ್ರ ಜೊತೆಗೆ ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡ್ತಾನೆ. ಯಾವುದಕ್ಕಾಗಿ? ಕೇವಲ ಒಂದೇ ಒಂದು ಜೀವನೋಪಾಯದ ಉದ್ಯೋಗಕ್ಕಾಗಿ 23 ವರ್ಷಗಳ ಸತತ ಪರಿಶ್ರಮದ ಫಲ ಯಾವುದಪ್ಪ ಅಂದರೆ ಈ ಜೀವನೋಪಾಯದ ಒಂದು ಉದ್ಯೋಗ ಅಷ್ಟೇ. ಅದಕ್ಕಿಂತ ಹೆಚ್ಚೇನನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇಡೀ ಸೃಷ್ಟಿಯ ರಹಸ್ಯವನ್ನು, ಈ ಸೃಷ್ಟಿಕರ್ತನಾದಂಥ ಆ ಭಗವತ್ ಶಕ್ತಿಯನ್ನು ಅರಿಯೋದಕ್ಕೆ ನಾವು ವ್ಯಯಿಸಿರುವಂಥ ಸಮಯ ಎಷ್ಟು? ನಾವು ಎಷ್ಟು ಸಮಯವನ್ನು ವ್ಯಯ ಮಾಡಿದ್ದೀವಿ? ದಿನದಲ್ಲಿ 10 ನಿಮಿಷವನ್ನು ಕೊಡೋದಿಲ್ಲ. ಆದರೆ ಯಾರೋ ಒಬ್ಬ ಬಂದು ಪ್ರಶ್ನೆ ಮಾಡ್ದ ಅಂತಂದರೆ, ಹಾಗಾದರೆ ದೇವರಿದ್ದಾನಾ, ದೇವರಿದ್ದಾನೆ ಅಂದರೆ ನೀವು ತೋರಿಸ್ತೀರಾ ಅಂತಂದರೆ, ಅದು ಆ ಅಧ್ಯಯನಕ್ಕೋಸ್ಕರ, ಆ ತಪಸ್ಸಿಗೋಸ್ಕರ ಸಮಯ ಬೇಕಲ್ವೇ? ಕೇವಲ ಒಂದು ಜೀವನೋಪಾಯದ ಉದ್ಯೋಗಕ್ಕೆ 25 ವರ್ಷ ಇವನು ಅಧ್ಯಯನ ಮಾಡ್ತಾನೆ ಅಂತಂದಾಗ, ಇನ್ನು ಭಗವತ್ ಸಾಕ್ಷಾತ್ಕಾರಕ್ಕೆ, ಅಂತರಂಗದ ಅರಿವನ್ನು ಪಡೆಯೋದಕ್ಕೆ ಇನ್ನು ಎಷ್ಟು ವರ್ಷಗಳ ಅಧ್ಯಯನ ಬೇಕಾಗುತ್ತೆ, ಎಷ್ಟು ವರ್ಷಗಳ ತಪಸ್ಸು ಬೇಕಾಗುತ್ತೆ, ಎಷ್ಟು ವರ್ಷಗಳ ನಿರಂತರ ಸಾಧನೆ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನಾವೇನಾರು ಅರಿವನ್ನು ಮೂಡಿಸ್ಕೊಂಡಿದ್ದೀವ? ಇವತ್ತೊಬ್ಬರು ಸ್ವಾಮೀಜಿಯವರು ಏನೋ ಒಂದು ವರ್ಷ ತಪಸ್ಸಿಗೆ ಹೋಗ್ತಾರೆ ಅಥವಾ ಅನುಷ್ಠಾನಕ್ಕೆ ಹೋಗ್ತಾರೆ ಅಥವಾ 2 ವರ್ಷ ತಪಸ್ಸು ಮಾಡ್ತಾರೆ ಅಂತಂದರೆ ಇಡೀ ಜಗತ್ತೇ ಅಲ್ಲೋಲ ಕಲ್ಲೋಲ ಆಯಿತು ಅನ್ನೋ ರೀತಿಯಲ್ಲಿ ಇವತ್ತು ಚಿಂತನೆ ಮಾಡುವಂಥ ಇವತ್ತು ಸಮಾಜ ಇದೆ. ಇವತ್ತಿನ ಕಾಲದಲ್ಲಿ ಇದು ಬೇಕಾ, ತಪಸ್ಸು ಬೇಕಾ, ಇಷ್ಟು ದೀರ್ಘವಾದಂಥ ಅನುಷ್ಠಾನ ಬೇಕಾ ಅಂತ ಕೇಳುವಂಥ ಜನರಿಗೇನು ಕಮ್ಮಿ ಇಲ್ಲ ಇವತ್ತು. ಇವತ್ತು ನಮ್ಮ ಸ್ವಾಮೀಜಿಗಳೇ ಈ ಪ್ರಶ್ನೆ ಮಾಡುವಂಥ ಸ್ವಾಮೀಜಿಗಳೇ ಬೇಕಾದಷ್ಟು ಇವತ್ತು ಸಮಾಜದಲ್ಲಿದ್ದಾರೆ. ಅಂದಾಗ ಕೇವಲ ಒಂದು ಜೀವನೋಪಾಯದ ಕೆಲಸಕ್ಕೆ 25 ವರ್ಷ ನಮ್ಮನ್ನು ನಾವು ಮುಡುಪಾಗಿಡ್ತೀವಿ ಅಂತಂದಾಗ, ಇನ್ನು ಈ ಸೃಷ್ಟಿಯ ರಹಸ್ಯವನ್ನು ಅರಿಯೋದಕ್ಕೆ, ಭಗವತ್ ಸಾಕ್ಷಾತ್ಕಾರವನ್ನು ತಿಳ್ಕೊಳ್ಳೋದಕ್ಕೆ ಎಷ್ಟು ವರ್ಷ ಬೇಕು? ಇಡೀ ಜೀವನವನ್ನೇ ಅದಕ್ಕೆ ಮುಡುಪಾಗಿಟ್ಟು ಸವಸಿದರೂ ಕೂಡ ಆ ಸಮಯ ತುಂಬ ಕಡಿಮೆ ಅಂತ ನಾನು ಭಾವಿಸ್ಕೊಳ್ತೇನೆ. ಸೊ ಹಾಗಾಗಿ ಮನುಷ್ಯ 84 ಲಕ್ಷ ಜೀವರಾಶಿಗಳಲ್ಲಿ ಎಲ್ಲದನ್ನೂ ಅನುಭವಿಸ್ಬಿಟ್ಟಿದ್ದಾನೆ. ಆದರೆ ಮಾನವನಾಗಿ ಈ ಭುವಿಗೆ ಬಂದಿದ್ದು ಆತ ತನ್ನ ಸ್ವಸ್ವರೂಪ ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೋಸ್ಕರ, ತನ್ನ ನಿಜವಾದ ನೆಲೆಯನ್ನು ಹುಡ್ಕೊಳ್ಳೋದಕ್ಕೋಸ್ಕರ. ಈ ನಿಜವಾದ ನೆಲೆಯನ್ನು, ತನ್ನ ಸ್ವಸ್ವರೂಪ ಜ್ಞಾನವನ್ನು, ಅಂತರಂಗದ ಏನು ಆ ವಿಕಾಸವನ್ನು ನಾವು ಪಡ್ಕೊಳ್ಬೇಕಪ್ಪ ಅಂತಂದರೆ ಅದಕ್ಕಿರುವಂಥ ಏಕೈಕ ಮಾರ್ಗ, ಅದಕ್ಕಿರುವಂಥ ಆ ವಿದ್ಯೆ ಏನಪ್ಪ ಅಂತಂದರೆ ಈ ತಪಸ್ಸು, ಯೋಗ, ಧ್ಯಾನದಿಂದ ಮಾತ್ರ ಸಾಧ್ಯ. ಏನು ಎಲ್ಲರೂ ತಪಸ್ಸು ಮಾಡ್ತೇನೆ ಅಂತಂದರೆ ಆಗೋದಿಲ್ಲ. ಯಾಕೆ ಅಂತಂದರೆ ಇದು ಯಾರನ್ನು ನೋಡಿಯೋ ಅಥವಾ ಯಾವುದೋ ಇತಿಹಾಸವನ್ನು ಓದಿಯೋ ಅಥವಾ ಯಾರದನ್ನು ಕಾಪಿ ಮಾಡಿ ಮಾಡುವಂಥ ಏನು ಇದೇನು ಸಾಮಾನ್ಯವಾದಂಥ ಕೆಲಸ ಅಲ್ಲ.
ಇವತ್ತು ನೀನು ತಪಸ್ಸು ಮಾಡ್ತೀನಿ, ಅನುಷ್ಠಾನ ಮಾಡ್ತೀನಿ ಅನ್ನೋಂಥ ಬಯಕೆ, ಉತ್ಕಟ ಇಚ್ಛೆ ನಿನ್ನಲ್ಲಿ ಇದ್ದರೂ ಕೂಡ ಅದಕ್ಕೆ ಭಗವಂತನೇ ಆಯ್ಕೆ ಮಾಡ್ಕೊಳ್ಬೇಕು. ಆತನ ದೊಡ್ಡ ಅನುಗ್ರಹ ಬೇಕಿದಕ್ಕೆ. ಆಮೇಲೆ ಇದಕ್ಕೆ ದೇಹ ಸ್ಪಂದಿಸಬೇಕು, ಮನಸ್ಸು ಸ್ಪಂದಿಸಬೇಕು, ಆ ಭಾವನೆಗಳ ಸ್ಪಂದನ ಬೇಕು. ಇದೆಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ ಭಗವಂತ ನಮ್ಮನ್ನು ಈ ತಪಸ್ಸಿಗೆ ಆಯ್ಕೆ ಮಾಡಿಕೊಂಡ್ರೆ ಮಾತ್ರ ನಾವು ಇದನ್ನು ಮಾಡಲಿಕ್ಕೆ ಸಾಧ್ಯನೋ ಹೊರತು ಕೇವಲ ನಾನೇ ಮಾಡ್ತೀನಿ ಅಂತಂದರೆ ಇದು ಖಂಡಿತ ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ಆತ್ಮರು ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಇಡೀ ಜೀವನವನ್ನು ಈ ಅಧ್ಯಾತ್ಮಕ್ಕೋಸ್ಕರ, ಈ ತಪಸ್ಸಿಗೋಸ್ಕರ, ಈ ಧ್ಯಾನಕ್ಕೋಸ್ಕರ ಮೀಸಲಾಗಿ ಇಡೋದಕ್ಕೆ ಭಗವಂತ ಈ ದೇಹವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಸೊ ಆ ಭಗವಂತನಿಗೆ ಎಷ್ಟು ಕೋಟಿ ಕೃತಜ್ಞತೆಯನ್ನು ಸಲ್ಲಿಸಿದರೂ ಕೂಡ ತುಂಬ ಕಡಿಮೆ ಅಂತ ಅನಿಸುತ್ತೆ. ಖಂಡಿತ ಒಂದೊಂದು ಸಲ ನೆನೆಸ್ಕೊಂಡಾಗ ತುಂಬ ಭಾವುಕವಾಗುತ್ತೆ, ತುಂಬ ದುಃಖ ಉಮ್ಮಳಿಸಿ ಬರುತ್ತೆ. ಏಕೆ ಅಂತಂದರೆ ಭಗವಂತ ನೀನು ಎಷ್ಟು ಕರುಣಾಮಯಿ, ಈ ಒಂದು ಮಹತ್ ಕಾರ್ಯಕ್ಕಾಗಿ, ಈ ಸತ್ಕಾರ್ಯಕ್ಕಾಗಿ ಈ ಆತ್ಮವನ್ನು ಆರಿಸ್ಕೊಂಡೆಲ್ಲಪ್ಪ, ನಿಜವಾಗ್ಲೂ ನಿನಗೆ ಕೋಟಿ ಕೋಟಿ ಕೃತಜ್ಞತೆ ಅಂತ ಎಷ್ಟೋ ಸಲ ಆತನನ್ನು, ಭಗವಂತನನ್ನು ಸ್ಮರಿಸಿದ್ದುಂಟು. ಹಾಗಾಗಿ ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಅಕಸ್ಮಾತ್ ಅನುಷ್ಠಾನ ಮಾಡೋದು, ತಪಸ್ಸು ಮಾಡೋದು ಇದೆಲ್ಲದು ಸಾಮಾನ್ಯವಾಗಿದ್ದರೆ ಎಲ್ಲರೂ ಕೂಡ ಇದನ್ನು ಆರಿಸ್ಕೊಳ್ತಾಯಿದ್ರು, ಆಯ್ಕೆ ಮಾಡ್ಕೊಳ್ತಾಯಿದ್ರು. ಇವತ್ತು ಸುಮ್ಮನೆ ಒಂದು ವಾರಗಳ ಕಾಲ ನಿಮ್ಮ ಮನೇಲಿ ನೀವು ಮೌನದಿಂದ ಇದ್ದು ತರಕಾರಿಗಳನ್ನ ತಿಂದು ಈ ಥರ ಒಂದು ಸಾತ್ವಿಕ ಆಹಾರವನ್ನು ನೀವು ತಗೊಂಡು ಕೆಲವು ದಿನಗಳನ್ನು ಕಳೆಯೋದಕ್ಕೆ ಪ್ರಯತ್ನ ಮಾಡಿರಿ. ಆಗ ಇದರದ ಮಹತ್ವ ಆಗಲಿ ಮತ್ತು ಇದರ ಏನು ಕಷ್ಟ ಏನು ಅಂತ ಪ್ರತಿಯೊಬ್ಬರಿಗೂ ಅರಿವಾಗುತ್ತೆ. ಇದು ಅತ್ಯಂತ ಕಠಿಣವಾದದ್ದು. ಇದಕ್ಕೆ ಭಗವಂತನ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ. ನಾವು ಸಾಕಷ್ಟು ಏನು ಸಂತರ, ಇವತ್ತೇನು ದೊಡ್ಡ ದೊಡ್ಡ ಮಹಾತ್ಮರ ಜೀವನ ಚರಿತ್ರೆಗಳನ್ನ ಓದಿದಾಗ ಅವ್ರು ಪಟ್ಟಂಥ ಕಷ್ಟ, ಅವ್ರು ಪಟ್ಟಂಥ ನೋವು, ಅವರಿಗೆ ದೇಹ ಸ್ಪಂದಿಸೋದೇ ಇಲ್ಲ, ರೋಗ ಬಾಧೆಗೆ ಒಳಗಾಗುತ್ತೆ. ಅಂಥ ಟೈಮಲ್ಲೇ ಅವರು ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಯಾವಾಗಲೂ ಅದನ್ನು ಮತ್ತೆ ಪ್ರಾರಂಭ ಮಾಡುವಂಥ ಸಾಕಷ್ಟು ಘಟನೆಗಳನ್ನ, ಸಂಗತಿಗಳನ್ನ ನಾವು ಬೇರೆ ಮಹಾತ್ಮರ ಚರಿತ್ರೆಗಳಲ್ಲಿ ನೋಡ್ತೀವಿ. ಆದರೆ ಈ ಭಗವಂತ ಈ ಆತ್ಮರ ಮೇಲೆ ಅದೇನು ಕರುಣೆನೋ ಅದೇನು ಪ್ರೀತಿನೋ ಗೊತ್ತಿಲ್ಲ, ನಿಜವಾಗಿಯೂ ಎಲ್ಲೂ ಕೂಡ ಈ ತಪಸ್ಸಿಗೆ ಎಲ್ಲೂ ಕೂಡ ಭಂಗ ಬರದಂತೆ ನೋಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಈಗೇನು ಈ ನವೆಂಬರ್ ಇದೇ ತಿಂಗಳ 14ನೇ ತಾರೀಕು ಅನುಷ್ಠಾನಕ್ಕೆ ಹೋಗೋದಕ್ಕೆ ದಿನಾಂಕ ನಿಗದಿಯಾಗಿದೆ. ಹಾಗೆಯೇ ಯೋಗ ಮಂದಿರದ ಎಲ್ಲ ಕೆಲಸಗಳು ಮುಗಿದಿದೆ. ತರವಾದಂಥ ವಿಷಯ ಏನಂತಂದರೆ, ಈ ಆತ್ಮರ ಅನುಪಸ್ಥಿತಿಯಲ್ಲಿ ಶ್ರೀ ಕ್ಷೇತ್ರದ ಎಲ್ಲ ಆಗುಹೋಗುಗಳನ್ನು ನೋಡ್ಕೊಂಡು ಹೋಗುವಂಥ ಒಂದು ದೊಡ್ಡ ಜವಾಬ್ದಾರಿ ಹೊಣೆ ನಿಮ್ಮ ಮೇಲಿದೆ. ನೀವೆಲ್ಲರೂ ಇದನ್ನು ಚೆನ್ನಾಗಿ ನಿಭಾಯಿಸ್ತೀರಾ ಅನ್ನೋ ದೊಡ್ಡ ಭರವಸೆ ಇದೆ, ನನಗೆ ಗೊತ್ತಿದೆ. ಇದನ್ನು ಯಾವುದೇ ಕಾರಣ, ಏಕೆಂದರೆ ಹಿಂದಿನಿಂದಲೂ ಕೂಡ ಈ ಕ್ಷೇತ್ರಗಳನ್ನು ನೀವೆಲ್ಲರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಭಕ್ತಿ ಶ್ರದ್ಧೆಗಳಿಂದ ಮುನ್ನಡೆಸ್ಕೊಂಡು ಬಂದಿದ್ದೀರಾ. ಹಾಗಾಗಿ ಈ ಕಾರ್ಯ ಹಾಗೇ ಮುಂದುವರಿಯುತ್ತೆ ಅಂತ ನಾನು ಭಾವಿಸ್ಕೊಳ್ತಾ, ನೀವು ಈ ಆತ್ಮರಿಗೆ ವಹಿಸಿರುವಂಥ ಕರ್ತವ್ಯವನ್ನು ಈ ಆತ್ಮರು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ. ಆ ನಂತರ ಏನು ಅನುಷ್ಠಾನ, ಈ ತಪಸ್ಸು ಎಲ್ಲ ಮುಗಿದು ಬಂದ ನಂತರ ಭಕ್ತರಿಗೆ ಅದರ ಫಲವನ್ನು ಹಂಚುವಂಥ ಒಂದು ಪ್ರಕ್ರಿಯೆ ಅದು ಇದ್ದೇ ಇದ್ದೇ ಇದೆ ಅದು. ಸೊ ಹಾಗಾಗಿ ಒಬ್ಬ ಸಮಾಜವನ್ನು ಬದಲಾಯಿಸಬೇಕು, ಸಮಾಜದಲ್ಲಿ ಏನಾದರೂ ಹೊಸ ಬೆಳಕನ್ನು ತರಬೇಕಪ್ಪ ಅಂತಂದರೆ ಆತನಿಗೆ ಒಂದು ಆಧ್ಯಾತ್ಮಿಕವಾದಂಥ ಒಂದು ದೈವಿಕ ಶಕ್ತಿ ಇದ್ದರೆ ಮಾತ್ರ ಭಕ್ತರ ಸಂಕಷ್ಟಗಳನ್ನ, ಭಕ್ತರ ನೋವುಗಳನ್ನ ನಿವಾರಣೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿಯೇ ನಮ್ಮ ರುದ್ರಮುನಿ ಶಿವಯೋಗಿಗಳಾಗಲಿ, ಹಾನಗಲ್ ಕುಮಾರ ಮಹಾಸ್ವಾಮಿಗಳವರಾಗಲಿ, ನಮ್ಮ ರೇವಣಸಿದ್ಧ ಸ್ವಾಮೀಜಿಯವರು, ನಮ್ಮ ಲಿಂಗೈಕ್ಯ ಪೂಜ್ಯ ಗುರುಗಳಾದಂಥ ರೇವಣಸಿದ್ಧ ಸ್ವಾಮೀಜಿಯವರು ಪದೇ ಪದೇ ಆಗಾಗ್ಗೆ ಹೇಳ್ತಾಯಿದ್ರು, ಹಾನಗಲ್ ಕುಮಾರ ಸ್ವಾಮಿಗಳಿಗೆ ಯಾರಾದರೂ ಡಿಗ್ರಿ ಓದ್ತೀನಿ ಅಥವಾ ಇನ್ನೊಂದು ಯಾವುದೋ ಪದವಿಗೋಸ್ಕರ ಓದ್ತೀನಿ ಅಂತಂದರೆ ಅವರು ಅಷ್ಟೊಂದು ಇಷ್ಟಪಡ್ತಾ ಇಲ್ವಂತೆ. ಆದರೆ ಯಾರೊಬ್ಬ ಅನುಷ್ಠಾನ ಮಾಡ್ತೀನಿ ಅಥವಾ ಸಾಧನೆ ಮಾಡ್ತೀನಿ, ತಪಸ್ಸು ಮಾಡ್ತೀನಿ ಅಂತ ಏನಾದರೂ ಹೇಳಿದರೆ ಅವ್ರಿಗೆ ಬೇಕಾಗುವಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಅವರು ಹಾನಗಲ್ ಕುಮಾರ ಸ್ವಾಮಿಗಳು ಮಾಡಿಕೊಡ್ತಿದ್ರಂತೆ. ಹಾಗಾಗಿ ಅವರಿಗೆ ಇದು ಏನು ತಪಸ್ಸು, ಯೋಗ ಅಂತನ್ನೋದು ಅಷ್ಟೊಂದು ಇಷ್ಟವಾದಂಥ ವಿಷಯ ಹಾನಗಲ್ ಕುಮಾರ ಶಿವಯೋಗಿಗಳಿಗೆ. ಹಾಗಾಗಿ ಈ ಒಂದು ಕುಮದ್ವತಿ ಮತ್ತು ವೃಷಭ ನದಿಯ ಸಂಗಮ ಸ್ಥಾನದಲ್ಲಿ ಇವತ್ತು ಶಿವಯೋಗಾಶ್ರಮವನ್ನು ಸ್ಥಾಪನೆ ಮಾಡಿದರು. ಆ ಪುಣ್ಯಾತ್ಮರ ಏನು ಸಂಕಲ್ಪ, ಅದೇ ಅವರ ಅನುಗ್ರಹ, ಹಾಗೇ ಎಲ್ಲ ಈ ಜಗತ್ತಿನ ಎಲ್ಲ ಏನು ದಾರ್ಶನಿಕರ ಎಲ್ಲರ ಒಂದು ಅನುಗ್ರಹ, ಯಡಿಯೂರು ಸಿದ್ಧಲಿಂಗೇಶ್ವರರವರ.